ನಮಸ್ಕಾರ ಸ್ನೇಹಿತರೆ, ಜನವರಿ ತಿಂಗಳಿನ ಪ್ರಮುಖ ದಿನಗಳು. ಜನವರಿ 1 ನ್ಯೂ ಇಯರ್ ಸೆಲೆಬ್ರೇಷನ್, ಹೊಸ ವರ್ಷಾಚರಣೆ. ಜನವರಿ 1 ಗ್ಲೋಬಲ್ ಫ್ಯಾಮಿಲಿ ಡೇ, ಜಾಗತಿಕ ಕುಟುಂಬ ದಿನ. ಬಾಂಧವ್ಯವನ್ನು ಬಲಪಡಿಸುವ ಮತ್ತು ಕುಟುಂಬಗಳ ನಡುವೆ ಶಾಂತಿ ಮತ್ತು ಸೌಹಾರ್ದತೆಯನ್ನು ಹೆಚ್ಚಿಸುವ ಉದ್ದೇಶದಿಂದ ವಿಶ್ವದಾದ್ಯಂತ ಏಕತೆಯನ್ನು ಪ್ರೇರೇಪಿಸುವ ದಿನವಾಗಿದೆ. ಜನವರಿ 4 ವರ್ಲ್ಡ್ ಬ್ರೈಲ್ ಡೇ, ವಿಶ್ವ ಬ್ರೈಲ್ ದಿನ. ಬ್ರೈಲ್ ಲಿಪಿಯ ಸಂಶೋಧಕ ಲೂಯಿಸ್ ಬ್ರೈಲ್ ಅವರ ಜನ್ಮದಿನದ ನೆನಪಿಗಾಗಿ ಜನವರಿ 4ನ್ನು ಬ್ರೈಲ್ ದಿನವೆಂದು ಆಚರಿಸಲಾಗುತ್ತದೆ. ದೃಷ್ಟಿಹೀನತೆ ಹೊಂದಿರುವ ಜನರು ಓದಲು ಮತ್ತು ಬರೆಯಲು ಈ ಲಿಪಿಯನ್ನು ಬಳಸುತ್ತಾರೆ. ಜನವರಿ 5 ನ್ಯಾಷನಲ್ ಬರ್ಡ್ ಡೇ, ರಾಷ್ಟ್ರೀಯ ಪಕ್ಷಿಗಳ ದಿನ. ಪರಿಸರ ವ್ಯವಸ್ಥೆಯಲ್ಲಿ ಪಕ್ಷಿಗಳ ಮೌಲ್ಯದ ಅರಿವು ಮೂಡಿಸಲು ಜನವರಿ 5ರಂದು ರಾಷ್ಟ್ರೀಯ ಪಕ್ಷಿ ದಿನವನ್ನು ಆಚರಿಸಲಾಗುತ್ತದೆ. ಹಣಕಾಸಿನ ಲಾಭಕ್ಕಾಗಿ ಅಥವಾ ಮಾನವನ ಮನೋರಂಜನೆಗಾಗಿ ಸೆರೆ ಹಿಡಿಯಲ್ಪಟ್ಟ ಅಥವಾ ಸೆರೆಯಲ್ಲಿ ಉತ್ಪತ್ತಿಯಾಗುವ ಪಕ್ಷಿಗಳ ಜಾಗ್ರತೆಯನ್ನು ಅರಿವು ಮೂಡಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಜನವರಿ 8 ಅರ್ತ್ ರೊಟೇಷನ್ ಡೇ, ಭೂಮಿಯ ತಿರುಗುವಿಕೆಯ ದಿನ. ಫ್ರೆಂಚ್ ಭೌತಶಾಸ್ತ್ರಜ್ಞ ಲಿಯಾನ್ ಫೌರಾಲ್ಡ್ ಅವರು ಭೂಮಿ ತನ್ನ ಕಕ್ಷದ ಮೇಲೆ ಸುತ್ತುತ್ತದೆ ಎಂದು ಸಂಶೋಧಿಸಿ 1851ರಲ್ಲಿ ನೀಡಿದ ಪುರಾವೆಯ ನೆನಪಿಗಾಗಿ ಆಚರಿಸಲಾಗುತ್ತದೆ. ಜನವರಿ 9 NRI, non residential Indian day, ಅನಿವಾಸಿ ಭಾರತೀಯ ದಿನ ಅಥವಾ ಪ್ರವಾಸಿ ಭಾರತೀಯ ದಿವಸ್. ಭಾರತದ ಅಭಿವೃದ್ಧಿಗೆ ಅನಿವಾಸಿ ಭಾರತೀಯರ ಸಮುದಾಯದ ಕೊಡುಗೆಯನ್ನು ಗುರುತಿಸುವ ಕಾರಣಕ್ಕಾಗಿ NRI ಅಥವಾ ಪ್ರವಾಸಿ ಭಾರತೀಯ ದಿವಸ್ ಅನ್ನು ಪ್ರತಿ ವರ್ಷ ಜನವರಿ 9ರಂದು ಆಚರಿಸಲಾಗುತ್ತದೆ. ಜನವರಿ 9, 1915ರಂದು ಮಹಾತ್ಮ ಗಾಂಧಿಯವರು ದಕ್ಷಿಣ ಆಫ್ರಿಕಾದಿಂದ ಮುಂಬೈಗೆ ಹಿಂದಿರುಗಿದ ಸ್ಮರಣಾರ್ಥವೂ ಈ ದಿನವಾಗಿದೆ. ಹಾಗೂ ವಿದೇಶದಲ್ಲಿ ವಾಸಿಸುವ ಭಾರತೀಯ ವಲಸೆಗಾರರಲ್ಲಿ ಐಕ್ಯತೆಯನ್ನು ಉತ್ತೇಜಿಸುವ ಗುರಿಯನ್ನು ಇದು ಹೊಂದಿದೆ. ಜನವರಿ 10 ವರ್ಲ್ಡ್ ಹಿಂದಿ ಡೇ, ವಿಶ್ವ ಹಿಂದಿ ದಿನ. ಹಿಂದಿ ಭಾಷೆಯು ಅಂತಾರಾಷ್ಟ್ರೀಯ ಮಟ್ಟದ ಸ್ಥಾನಮಾನವನ್ನು ಪಡೆದಿರುವುದರಿಂದ ಜನವರಿ 10ರಂದು ವರ್ಲ್ಡ್ ಹಿಂದಿ ಡೇಯನ್ನು ಆಚರಿಸಲಾಗುತ್ತದೆ. ಜನವರಿ 12 ನ್ಯಾಷನಲ್ ಯೂತ್ ಡೇ, ರಾಷ್ಟ್ರೀಯ ಯುವ ದಿನ. ಇಡೀ ಜಗತ್ತಿಗೆ ಹಿಂದೂ ಧರ್ಮದ ಹಿರಿಮೆಯನ್ನು ಸಾರಿ ಯುವಕರ ಉತ್ಸಾಹದ ಚಿಲುಮೆಯಾಗಿದ್ದ ಜೊತೆಗೆ ಆಧ್ಯಾತ್ಮಿಕ ಚಳವಳಿಯನ್ನು ಆರಂಭಿಸಿದ ವೀರ ಸನ್ಯಾಸಿ ವಿವೇಕಾನಂದರ ಹುಟ್ಟುಹಬ್ಬದ ಪ್ರಯುಕ್ತ ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಲಾಗುತ್ತದೆ. ಜನವರಿ 13 ಲೋಹಿರಿ ಫೆಸ್ಟಿವಲ್, ಲೋಹಿರಿ ದಿನ. ಇದೊಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಬ್ಬ. ಇದನ್ನು ಪಂಜಾಬ್ನಲ್ಲಿ ಚಳಿಗಾಲವನ್ನು ದಾಟಿ ವಸಂತಕಾಲಕ್ಕೆ ಸಮೀಪಿಸುತ್ತಿರುವ ಪ್ರಯುಕ್ತ ಆಚರಿಸಲಾಗುತ್ತದೆ. ಜನವರಿ 14 ಮಕರ ಸಂಕ್ರಾಂತಿ ಹಬ್ಬ. ಇದು ಭಾರತೀಯ ಸಂಸ್ಕೃತಿ, ಧರ್ಮ ಮತ್ತು ಕೃಷಿಯೊಂದಿಗೆ ಆಳವಾದ ಸಂಬಂಧ ಹೊಂದಿರುವ ಹಬ್ಬವಾಗಿದೆ. ಇದು ಮಕರ ರಾಶಿಗೆ ಸೂರ್ಯನ ಸಂಚಾರವನ್ನು ಸೂಚಿಸುತ್ತದೆ. ವಿವಿಧ ಪ್ರಾಂತ್ಯಗಳಲ್ಲಿ ವಿವಿಧ ಹೆಸರುಗಳಿಂದ ಆಚರಿಸುವ ಹಬ್ಬವಾಗಿದೆ. ಜನವರಿ 14 ಪೊಂಗಲ್. ತಮಿಳು ಸಮುದಾಯದವರು ಪೊಂಗಲ್ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ.
ಜನವರಿ 15 ಇಂಡಿಯನ್ ಆರ್ಮಿ ಡೇ, ಭಾರತೀಯ ಭೂಸೇನಾ ದಿನ. ಭಾರತದ ಮೊಟ್ಟಮೊದಲ ಸೇನಾ ಕಮಾಂಡರ್ ವೆನಿಸಿದ ಜನರಲ್ ಕೆ.ಎಂ. ಕರಿಯಪ್ಪನವರಿಗೆ ಬ್ರಿಟಿಷ್ ಸೇನಾ ಮುಖ್ಯಸ್ಥ ಫ್ರಾನ್ಸಿಸ್ ಬುಚ್ಚರ್ 1949 ಜನವರಿ 15ರಂದು ಅಧಿಕಾರ ಹಸ್ತಾಂತರಿಸಿದರು. ಈ ನೆನಪಿಗಾಗಿ ಭೂಸೇನಾ ದಿನವನ್ನು ಆಚರಿಸಲಾಗುತ್ತದೆ. ಜನವರಿ 23 ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿ. ಕ್ರಾಂತಿಕಾರಿ, ಅಪ್ರತಿಮ ಹೋರಾಟಗಾರ, ರಕ್ತ ಕೊಡಿ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸುತ್ತೇನೆ ಎಂದು ಸ್ವತಂತ್ರಕ್ಕಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಂಘಟನೆ ಮಾಡಿದ ಸ್ವತಂತ್ರ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ರವರು 23 ಜನವರಿ 1897ರಲ್ಲಿ ಜನಿಸಿದರು. ಜನವರಿ 24 ನ್ಯಾಷನಲ್ ಗರ್ಲ್ ಚೈಲ್ಡ್ ಡೇ, ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ. ಭಾರತದಲ್ಲಿ ಹೆಣ್ಣು ಮಕ್ಕಳು ಎದುರಿಸುತ್ತಿರುವ ಅಸಮಾನತೆ ಕುರಿತು ಜಾಗೃತಿ ಮೂಡಿಸುವುದು ಮತ್ತು ಹೆಣ್ಣು ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು ಈ ದಿನದ ಉದ್ದೇಶವಾಗಿದೆ. ಜನವರಿ 25 ನ್ಯಾಷನಲ್ ವೋಟರ್ಸ್ ಡೇ, ರಾಷ್ಟ್ರೀಯ ಮತದಾರರ ದಿನ. ಸಾರ್ವತ್ರಿಕ ಮತದಾನ ಮತ್ತು ಅದರ ಮಹತ್ವದ ಬಗ್ಗೆ ಅರಿವು ಮೂಡಿಸಲು 2011ರಿಂದ ಈ ದಿನವನ್ನು ಆಚರಿಸಲಾಗುತ್ತಿದೆ. ಜನವರಿ 26 ರಿಪಬ್ಲಿಕ್ ಡೇ, ಗಣರಾಜ್ಯ ದಿನ. ಭಾರತದ ಸಂವಿಧಾನವು 1950 ಜನವರಿ 26ರಂದು ಜಾರಿಗೆ ಬಂದಿತು. ಇದರ ನೆನಪಿಗಾಗಿ ಗಣರಾಜ್ಯ ದಿನವನ್ನು ಆಚರಿಸಲಾಗುತ್ತದೆ. ಜನವರಿ 30 ಹುತಾತ್ಮರ ದಿನ. 1948 ಜನವರಿ 30ರಂದು ದೆಹಲಿಯ ಬಿರ್ಲಾ ಹೌಸ್ನಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರನ್ನು ನಾಥೂರಾಮ್ ಗೋಡ್ಸೆ ಗುಂಡಿಕ್ಕಿ ಕೊಂದ ದಿನ ಹಾಗೂ ಅನೇಕ ಸ್ವತಂತ್ರ ಹೋರಾಟಗಾರರ ಬಲಿದಾನದ ನೆನಪಿಗಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ.